Hi all, welcome back to my channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿಲ್ದೇ ವಿಡಿಯೋ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ನಾನಿವತ್ತು SSLC board examination 2 ಬಗ್ಗೆ ನಿಮಗೆ ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. Already academic year 2023-24 board exam complete ಆಗಿದೆ, ರಿಸಲ್ಟ್ ಕೂಡ ಬಂದಿದೆ. ಸೊ ಎಕ್ಸ್ಪೆಕ್ಟೇಷನ್ ಪ್ರಕಾರ ರಿಸಲ್ಟ್ಸ್ ತುಂಬ ಜನಕ್ಕೆ ಬಂದಿಲ್ಲ. ಸೊ ಈ ಸಲ ಗೌರ್ಮೆಂಟ್ ಅವರು ನಿಮಗೆ 3 ಟೈಮ್ ಎಕ್ಸಾಮ್ ಬೋರ್ಡ್ ಎಕ್ಸಾಮ್ನ ಬರೆಯೋಕ್ಕೆ ಚಾನ್ಸ್ ಕೊಡ್ತಾ ಇದ್ದಾರೆ. ಸೊ ಇದನ್ನು ನೀವು ತುಂಬ ಚೆನ್ನಾಗಿ ಯೂಟಿಲೈಸ್ ಮಾಡ್ಕೋಬೋದು. ಸೊ ಆಲ್ರೆಡಿ ಇದು ಸೆಕೆಂಡ್ ಟೈಮ್ ಎಕ್ಸಾಮ್ ಬೋರ್ಡ್ exam ಬರೆಯೋಕ್ಕೆ ನಿಮ್ಗೆ ಆಲ್ರೆಡಿ ಟೈಮ್ ಟೇಬಲ್ ಕೂಡ ಕೊಟ್ಟಿದ್ದಾರೆ. ಟೈಮ್ ಟೇಬಲ್ ನೋಡ್ಕೋಬೋದು ಆ್ಯಂಡ್ ಅಪ್ಲಿಕೇಶನ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಈ ಥರ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್ ಆಗಿರೋದ್ರಿಂದ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ನಿಮ್ಮೆಲ್ಲ ಕನ್ಫ್ಯೂಷನ್ಸ್ಗೂ ಈ ವಿಡಿಯೋದಲ್ಲಿ ನಿಮಗೆ ಆನ್ಸರ್ ಸಿಗುತ್ತೆ ಅನಿಸುತ್ತೆ. ಸೊ ಯಾರ್ಯಾರು ಫೇಲ್ ಆಗಿರ್ತೀರ ಅವರು ರೀಅಪಿಯರ್ ಕೊಡ್ಬೋದು, ಅಂತಂದರೆ ಮತ್ತೆ ಎಕ್ಸಾಮ್ ಬರಿಬೋದು. ನೀವು ಕೂಡ ಈ ಬೋರ್ಡ್ ಎಕ್ಸಾಮ್ 2 ಏನಿದೆ ಇದನ್ನು ಅಟೆಂಡ್ ಮಾಡ್ಕೋಬೋದು. ಯಾರ್ಯಾರು ಆಲ್ರೆಡಿ ಬರ್ತಿದ್ದೀರಾ, ಪಾಸ್ ಆಗಿದೆ, ಆದರೂ ಕೂಡ ನನಗೆ ಮಾರ್ಕ್ಸು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಕ್ಕಂಥವ್ರು ಕೂಡ ಈ ಎಕ್ಸಾಮ್ನ ಬರಿಬೋದು. ಆದರೆ ಎಲ್ಲೂ ನಿಮಗೆ ರಿಪೀಟರ್ಸ್ ಅಂತ ಎಂಟ್ರಿ ಆಗಲ್ಲ. ಸೊ ಇದು ಹೆಂಗೆ ಫಸ್ಟ್ ಟೈಮ್ ಎಕ್ಸಾಮ್ ಅಪಿಯರ್ ಮಾಡಿದ್ದೀರಾ, ಇದು ಕೂಡ ಅದೇ ರೀತಿ ಇರುತ್ತೆ. ನಿಮಗೆಲ್ಲೂ ರಿಪೀಟರ್ಸ್ ಅಂತ ಮೆನ್ಷನ್ ಮಾಡಲ್ಲ. ಎಲ್ಲರೂ ಕಂಪಲ್ಸರಿ ಬರೀಲೇಬೇಕು ಅಂತ ಏನಿಲ್ಲ. ನಿಮಗೆ ಆಸಕ್ತಿ ಇರೋರು ಮಾತ್ರ ಬರಿಬೋದು. ಆಲ್ರೆಡಿ ಪಾಸ್ ಆಗಿದ್ದೀನಿ, ನನಗಿಷ್ಟೇ ಮಾರ್ಕ್ಸ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನನಗೆ ಬೇಡ ಅಂತಕ್ಕಂಥವ್ರು ಬರೆಯೋ ಅವಶ್ಯಕತೆ ಇಲ್ಲ. ಸೊ ಯಾರಿಗೆ ಅವಶ್ಯಕತೆ ಇದೆ, ಇನ್ನೂ ಮಾರ್ಕ್ಸ್ ಬರಬೇಕಿತ್ತು ಅಥವಾ ಆ್ಯಬ್ಸೆಂಟ್ ಆಗಿರ್ತಾರೆ ಅಥವಾ ಹೆಲ್ತ್ ಇಶ್ಯೂಸಿಂದ ಮಾರ್ಕ್ಸ್ ಕಮ್ಮಿ ಬಂದಿರುತ್ತೆ ಅಂಥವರು ಈ ಎಕ್ಸಾಮ್ನ ತೊಗೋಬೋದು. ನಿಮಗೆ ಮಾರ್ಕ್ಸ್ ಇನ್ನೂ ಇಂಪ್ರೂವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಫ್ಯೂಚರ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಹೇಗೆ ಫಸ್ಟ್ ಎಕ್ಸಾಮ್ ಇದೆಯೋ ಅದೇ ಥರನೇ ಮೆನ್ಷನ್ ಆಗುತ್ತೆ. ನಿಮಗೆ ರಿಪೀಟರ್ಸ್ ಅಂತ ಬರಲ್ಲ. ಸೊ ಪಾಸ್ ಆಗಿರೋರು ಬರೆಯೋ ಅಂತಹ ಅವಶ್ಯಕತೆ ಇಲ್ಲ. ಹಾಗಿದ್ರೆ ಎಲ್ಲಿ ಅಪ್ಲೈ ಮಾಡಬೇಕು ಅಂತಂದರೆ ನಿಮ್ಮ ಸ್ಕೂಲ್ಗಳಲ್ಲಿ ನೀವು ಅಪ್ಲೈ ಮಾಡ್ಬೋದು, ಅಥವಾ ನೀವು ಕರ್ನಾಟಕ ಎಜುಕೇಷನ್ ಬೋರ್ಡ್ ಅವರು ಕೊಟ್ಟಿರ್ತಕ್ಕಂಥ ವೆಬ್ಸೈಟ್ ಏನಿದೆ ಆ ವೆಬ್ಸೈಟ್ನಲ್ಲೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಸೊ ಹಾಲ್ ಟಿಕೆಟು ಕೂಡ ಏನಾಗುತ್ತೆ, ಈ ಬೋರ್ಡ್ ಅವರು ರಿಲೀಸ್ ಮಾಡಿದ್ಮೇಲೆ ನೀವು ಆನ್ಲೈನಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ಅಥವಾ ಸ್ಕೂಲಲ್ಲಿನೂ ಕಲೆಕ್ಟ್ ಮಾಡ್ಕೋಬೋದು. ನಿಮ್ಮ ಸ್ಕೋರ್ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಎಕ್ಸಾಮ್ಸ್ ಯೂಸ್ ಆಗುತ್ತೆ. ಆ್ಯಂಡ್ ಜಾಸ್ತಿ ಮಾರ್ಕ್ಸ್ ಯಾವ್ದು ಬಂದಿರುತ್ತೆ ನೋಡಿ, ಫಸ್ಟ್ ಟೈಮ್ ಅಪಿಯರ್ ಮಾಡಿರೋದಕ್ಕಿಂತ ಸೆಕೆಂಡ್ ಟೈಮ್ ಅಪಿಯರ್ ಮಾಡಿರೋದ್ರಲ್ಲಿ ಜಾಸ್ತಿ ಮಾರ್ಕ್ಸ್ ಬಂದಿರುತ್ತೆ. ಅದನ್ನು ನಿಮಗೆ ಕನ್ಸಿಡರ್ ಮಾಡಿಕೊಂಡು ಮಾರ್ಕ್ಸ್ ಕಾರ್ಡಲ್ಲಿ ಕೊಡ್ತಾರೆ. ಅಥವಾ ಸೆಕೆಂಡ್ ಟೈಮ್ ಬರೆದಿದ್ದೀವಿ ಆದರೂ ಮಾರ್ಕ್ಸ್ ಜಾಸ್ತಿ ಬಂದಿಲ್ಲ, ನಮಗೆ ಫಸ್ಟ್ ಟೈಮ್ ಇರೋ ಮಾರ್ಕ್ಸೇ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತು ಅಂತಂದರೆ ನಿಮಗೆ ಫಸ್ಟ್ ಟೈಮ್ ಬಂದಿರೋ ಮಾರ್ಕ್ಸ್ ಕಾರ್ಡ್ ಎರಡೂ ಟ್ಯಾಲಿ ಮಾಡ್ತಾರೆ. ಯಾವ ಮಾರ್ಕ್ಸು ಹೈಯೆಸ್ಟ್ ಇರುತ್ತೋ ಅದನ್ನು ನಿಮಗೆ ಮಾರ್ಕ್ಸ್ ಕಾರ್ಡಲ್ಲಿ ಕೊಡ್ತಾರೆ. ಸೊ ಆದ್ದರಿಂದ ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ತೀರಾ, ನೀವು ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದು. ಭಯ ಪಟ್ಕೋಬೇಡಿ, ಯಾಕಂತಂದರೆ ಟಫ್ ಏನಿರಲ್ಲ ನಿಮಗೆ. ಆ್ಯಸ್ ಯೂಶುವಲ್ ಹೆಂಗೆ ಇರ್ತಾಯಿತ್ತು ಬೋರ್ಡ್ ಎಕ್ಸಾಮ್ ಅದೇ ಥರ ಇರುತ್ತೆ. ಎಕ್ಸಾಮಿನೇಷನ್ ಸೆಂಟರು ಸೇಮ್ ಸಿಕ್ಕರೆ ಸಿಗ್ಬೋದು ಅಥವಾ ಬೇರೆ ಕಡೆ ವೇರಿಯೇಷನ್ ಆದರೂ ಆಗ್ಬೋದು. ಯಾಕಂದರೆ ಎಲ್ಲ ಮಕ್ಕಳು ಎಕ್ಸಾಮ್ಸ್ ಬರೀತಾ ಇರಲ್ಲ, ಕೆಲವೊಂದಷ್ಟು ಮಕ್ಕಳು ಮಾತ್ರನೇ ಎಕ್ಸಾಮ್ಸ್ ಬರೀತಾ ಇರ್ತಾರೆ. ಆದ್ದರಿಂದ ಎಕ್ಸಾಮಿನೇಷನ್ ಸೆಂಟ್ರ್ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಇವತ್ತಿಂದನೇ ನಿಮ್ಮ ಮಾರ್ಕ್ಸ್ ಇಂಪ್ರೂವ್ ಆಗಬೇಕು ಅಂತಂದರೆ ಓದೋಕ್ಕೆ ಸ್ಟಾರ್ಟ್ ಮಾಡಿ, ರಿವಿಷನ್ ಸ್ಟಾರ್ಟ್ ಮಾಡಿ. ನೀವು ಎಲ್ಲಿ ತಪ್ಪು ಮಾಡಿದ್ರಿ, ಎಲ್ಲಿ ಮಾರ್ಕ್ಸ್ ಕಮ್ಮಿ ಆಯಿತು, ಎಲ್ಲಿ ಮಿಸ್ಟೇಕ್ ಆಗಿತ್ತು, ಅಲ್ಲೆಲ್ಲ ಕಾನ್ಸಂಟ್ರೇಟ್ ಮಾಡಿ ಚೆನ್ನಾಗಿ ಓದ್ಕೊಳ್ಳಿ, ನಿಮಗೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಆ್ಯಂಡ್ ಫೀಸ್ ಸ್ಟ್ರಕ್ಚರ್ ನೋಡೋದಾದರೆ, ಒಂದು ಎಕ್ಸಾಮಲ್ಲಿ ಒಂದೇ ಒಂದು ಸಬ್ಜೆಕ್ಟಲ್ಲಿ ಏನಾದರೂ ಫೇಲ್ ಆಗಿತ್ತು ಅಥವಾ ನೀವು ಒಂದು ಸಬ್ಜೆಕ್ಟ್ ಬರಿತಾ ಇದ್ದೀನಿ ಅಥವಾ ಒಂದು ಸಬ್ಜೆಕ್ಟು ನಾವು ಮಾರ್ಕ್ಸ್ ಇಂಪ್ರೂವ್ಮೆಂಟ್ಗೋಸ್ಕರ ಬರಿತಾ ಇದ್ದೀವಿ ಅಂತಂದರೆ ₹407 ಇರುತ್ತೆ. ಅದೇ ಎರಡು ಪೇಪರ್ ಬರಿತಾ ಇದ್ದೀನಿ, ಎರಡು ಸಬ್ಜೆಕ್ಟ್ ಬರಿತಾ ಇದ್ದೀನಿ ಅಂತಂದರೆ ₹507 ಇರುತ್ತೆ. ಅದೇ ಮೂರು ಅಥವಾ ಮೂರಕ್ಕಿಂತ ಜಾಸ್ತಿ ಇದೆ ಅಂತಂದರೆ, ನೀವು ಎಷ್ಟು ಸಬ್ಜೆಕ್ಟ್ ಆದರೂ ಮೂರಕ್ಕಿಂತ ಜಾಸ್ತಿ ಇದೆ ಅಂತಂದರೆ ₹682 ಇರುತ್ತೆ. ಸೊ ಇದಿಷ್ಟು ಫೀಸ್ ಅಮೌಂಟ್ ಆಗಿರುತ್ತೆ. ಆ್ಯಂಡ್ ಇದನ್ನೆಲ್ಲ ನೀವು ಇನ್ನೂ ಮಾಹಿತಿ ಬೇಕು ಅಂತಂದರೆ kseab.karnataka.gov.in ಈ ರೀತಿ ಈ ವೆಬ್ಸೈಟಿಗೆ ಹೋಗಿ ನೀವು ವಿಸಿಟ್ ಮಾಡ್ಬೋದು. ನಿಮಗೆ ಇನ್ನೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಸಿಗುತ್ತೆ. ಆ್ಯಂಡ್ ಮೂರನೇ ಎಕ್ಸಾಮಲ್ಲೂ ಇದೇ ರೀತಿ ಇರುತ್ತೆ. ಸೊ ಮೂರನೇ ಎಕ್ಸಾಮ್ಗೋಸ್ಕರ ಕಾಯಬೇಡಿ, ಈ ಸೆಕೆಂಡ್ ಚಾನ್ಸ್ನ ಯೂಟಿಲೈಸ್ ಮಾಡ್ಕೊಳ್ಳಿ. ಯಾರೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ನೀವು ಮತ್ತೆ ಅಪ್ಲೈ ಮಾಡಿ, ಫೀಸ್ ಪೇ ಮಾಡಿ ಬರಿಬೋದು. ಆ್ಯಂಡ್ SC ST ಕ್ಯಾಟಗರಿಯವ್ರಿಗೆ ಫ್ರೀ ಇರುತ್ತೆ, ಯಾವುದೇ ರೀತಿ ಎಕ್ಸಾಮಿನೇಷನ್ ಫೀಸ್ ಕಟ್ಟೋ ಹಂಗಿರಲ್ಲ. ಸೊ ನೀವು ಹೋಗಿ ನಿಮ್ಮ ಸ್ಕೂಲಲ್ಲಿ ವಿಚಾರಿಸಿ ಅಥವಾ ಬೋರ್ಡ್ ಲಿಂಕ್ ಏನು ಕೊಟ್ಟಿದ್ದಾರೆ ಕರ್ನಾಟಕ ಸ್ಟೇಟ್ ಬೋರ್ಡ್ ಅವರು, ಆ ಲಿಂಕಲ್ಲೂ ಕೂಡ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಗುತ್ತೆ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಫ್ರೆಂಡ್ಸ್ಗಳಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ. ಯಾಕಂತಂದರೆ ಇದು ಫಸ್ಟ್ ಟೈಮ್ ಬೋರ್ಡ್ ಎಕ್ಸಾಮ್ ಈ ಥರ ಗೌರ್ಮೆಂಟ್ ಅವ್ರು ಈ ಥರ ಅವಕಾಶ ಕೊಡ್ತಾ ಇರೋದ್ರಿಂದ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಈ ವಿಡಿಯೋ ಶೇರ್ ಮಾಡಿ. ಯಾರಿಗೆಲ್ಲ ಬರೆಯೋಕ್ಕೆ ಇಂಟ್ರೆಸ್ಟ್ ಇದೆ ಅವರು ಬರಿಬೋದು. ಯಾವುದು ಸ್ಕೋರ್ ಇಂಪ್ರೂವ್ ಆಗಿರುತ್ತೋ ಆ ಸ್ಕೋರ್ನೇ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಕೊಡ್ತಾರೆ. ಆ್ಯಂಡ್ ನೀವು ಯಾವಾಗ ಎಕ್ಸಾಮ್ ಬರೆದಿರ್ತೀರ ಆ ಒಂದು ಡೇಟನ್ನ ಮೆನ್ಷನ್ ಮಾಡಿರ್ತಾರೆ. SSLC state board exam 2 ಅಂತ ಮೆನ್ಷನ್ ಮಾಡಿರ್ತಾರೆ ಅಷ್ಟೇ. ಫ್ಯೂಚರಲ್ಲಿ ನಿಮಗೆ ಯಾವುದೇ ಕೆಲಸಕ್ಕೆ ಅಥವಾ ಕಾಲೇಜ್ಗೆ ಹೋಗೋದಕ್ಕೆ ನಿಮಗೇನು ಪ್ರಾಬ್ಲಮ್ ಇರಲ್ಲ. ಸೊ ಈ ಕಂಟೆಂಟ್ನ ಇಷ್ಟ ಆದರೆ ನಿಮಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.